ಬಟ್ಟೆ ಚೆನ್ನ.
ಹೊರಗೆ ಹೋಗ್ತಿದಾವೆ ಈಗ.
ಇನ್ನು ಬಂತು.
ಇಲ್ಲ, ಬಂದಿದೆ.
ಇಲ್ಲಿ ಬಂತು. ಹೋಯ್ತದ್ದು ಆ ಕಡೆ. ಅಪ್ಪ ಇದೆ ತಂಪತ್ತು. ಅಪ್ಪ ತಗಿ ಕಳಲ್ಗಡೆ.
ಹಾಯ್, ಹೆಲೋ, ನಮಸ್ತೆ. Welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗ್. ನಮ್ಮ ಶಾಪಲ್ಲಿ ವರ್ಕ್ ಮಾಡೋ ಹುಡುಗ ಅವರು ಊರಿಗೆ ಹೋಗಿದ್ರು. ಅವ್ರೂರು ಬಂದು ಮಂಡ್ಯ. ಅಲ್ಲಿಂದ ಅವರು ಕ್ರ್ಯಾಬ್ಸ್ನ ತೊಗೊಂಬಂದಿದ್ರು. ಸುಮಾರು 1 kg ಅಷ್ಟು ಕ್ರ್ಯಾಬ್ಸ್ ತೊಗೊಬಂದಿದ್ರು. ಅದೇ Edikai ಅಂತೀವಲ್ಲ, ಅದನ್ನು ತೊಗೊಂಬಂದಿದ್ರು, ಬದುಕಿರೋವೆ. ಅದನ್ನು ಹೇಗೆ ಕ್ಲೀನ್ ಮಾಡೋದಂತೂ ನಮ್ಗೆ ಗೊತ್ತಿರಲಿಲ್ಲ, ನನಗೂ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ಗೂ ಗೊತ್ತಿಲ್ಲ. ಇನ್ನು ಅವರೇ ಬಂದು ಎಲ್ಲ ಕ್ಲೀನ್ ಮಾಡಿ ಅದರಲ್ಲಿ ಏನೆಲ್ಲ ಸ್ಪೆಷಲ್ ಮಾಡ್ಬೋದು ಅಂತ ಹೇಳಿ ಅವರೇ ಹೇಳಿದ್ದು. ನಾನಿನ್ನು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಕೊಟ್ಟೋದ್ಮೇಲೆ ನಾನು ಫ್ರೈ ಎಲ್ಲ ಮಾಡಿದೆ. ತುಂಬ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು. ಇನ್ನು ವಿಡಿಯೋ ನೋಡ್ತಾ ಇರಿ, ಹೇಗೆ ಕ್ಲೀನ್ ಮಾಡೋದಂತ ಹೇಳಿ ಅವರೇ ತೋರಿಸಿದ್ದಾರೆ ನೋಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಿದ್ದಾರೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ. ಪ್ಲೀಸ್ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Thank you.
Thank you.
ಈ ಪೋರ್ಷನ್ಸ್ ಇದೆಯಲ್ಲ, ಇದು ವೇಸ್ಟು ಆಯಿತಾ. ನೆಕ್ಸ್ಟು ಇಲ್ಲಿ ಬೆರಳಿಟ್ಕೊಂಡು ಹಿಂಗೆ ಮಾಡಿ ಪ್ರೆಷರ್ ಕೊಟ್ಟು ಒಡೆದೋಗ್ಬಿಡ್ತದೆ. ಬೇರೆ ತೋರಿಸ್ತೀನಿ ರೀ. ಸಣ್ಣದಲ್ವಾ, ಬಲಕ್ಕೆ ಒಡೆದೋಗ್ಬಿಡುತ್ತೆ. ಇದಿಷ್ಟು ತಿನ್ನೋ ಪೋರ್ಷನ್, ಇದನ್ನು ತಿಂತಾರೆ. ಇದಿಷ್ಟೇ ತಿನ್ನೋ ಪೋರ್ಷನ್ಸು. ಇದು ಹೇರೆಲ್ಲ ಇರುತ್ತೆ, ಇದನ್ನೆಲ್ಲ ವೇಸ್ಟ್. ಇದೆಲ್ಲ ವೇಸ್ಟ್ ಪೋರ್ಷನ್ಸು. ಇಷ್ಟು ಮಾತ್ರ ತಿನ್ನೋದು. ದೊಡ್ಡ ತೋರಿಸ್ತೀನಿ ಇಲ್ಲಿ ನೋಡಿ. ಇಲ್ಲಿಂದ ಹಿಡ್ಕೊಂಡು ಹಿಂಗೆ ಮಾಡಿ ಇಲ್ಲಿ ನೋಡಿಕ, ಹಿಂಗೆ ತೆಗೆದಾಗ ಇಲ್ಲಿ ನೋಡಿ ಹಿಂಗೆ ಬರುತ್ತೆ ಆಯಿತಾ.
ಓಕೆ.
ಇದರಲ್ಲಿ ಇದು ವೇಸ್ಟು, ಯಾವುದು ಈ ಪೋರ್ಷನ್ಸು ನೋಡಿ, ಇದು ವೇಸ್ಟ್ ಆಗಿ ಇನ್ನು ಸಿಗೋದೇ ಇವಿಷ್ಟು. ಇದೇ ತಿನ್ನೋ ಪೋರ್ಷನ್ಸು.
ನೋಡಿದ್ರಲ್ಲ, ಕ್ಲೀನ್ ಮಾಡೋದು ಕೂಡ ಈಸಿನೇ. ತಂದಾಗ ಇದೇನು ಬದುಕಿರೋವೇ ತಗೊಂಬಂದಿದ್ದಾರೆ, ಹೇಗೆ ಕ್ಲೀನ್ ಮಾಡೋದು, ಇಷ್ಟೊಂದು ಇದಾವಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಈಸಿನೇ ಕ್ಲೀನ್ ಮಾಡೋದು. ಬಟ್ ಅಷ್ಟು ಕ್ವಾಂಟಿಟಿ ಇದ್ದರೆ ಅದು ಕ್ಲೀನ್ ಮಾಡಾದ್ಮೇಲೆ ಬಂದಿರೋದೇ ಇಷ್ಟು ಕಮ್ಮಿ. ಇದು ಕ್ರ್ಯಾಬ್ ಒಳಗಡೆ ನೋಡಿ, ಇದು ಪಾರ್ಟ್ ಬಂದು ಅದು ಮೆತ್ತಗಿರುತ್ತೆ, ಇದೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಆ್ಯಕ್ಚುಲಿ. ಆಮೇಲೆ ಅದಕ್ಕೆ ಕಾಲೆಲ್ಲ ಇರುತ್ತಲ್ಲ, ಸೊ ಅದನ್ನು ಕೂಡ ತಿನ್ಬೋದಂತೆ.
ಲೈಕ್ ಸ್ವಲ್ಪ ಎಳೆವಂಥವು ಕಾಲೆಲ್ಲ ಹುಡುಗ ಹಾಕಿದ್ದಾರೆ. ಇದನ್ನು ಕೂಡ ಫ್ರೈ ಮಾಡ್ಬೋದು ಅಂತೇಳಿ ನೋಡಿ ಹಾಕಿದ್ದಾರೆ. ಇವಾಗ ನೀರಲ್ಲಿ ಒಂದು 2-3 ಸಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಫ್ರೈ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಇಲ್ಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಇದೆ ಅಲ್ವಾ, ಅದಕ್ಕೆ ನಾನು ಫ್ರೈ ಮಾಡ್ತಿದ್ದೀನಿ ಅಷ್ಟೇ. ಆಮೇಲೆ ನಾವು ಕ್ಲೀನ್ ಮಾಡಿರೋ ಅಂಥ ಕ್ರ್ಯಾಬ್ಸ್ನೆಲ್ಲ ಹಾಕ್ಕೊಂಡು ಒಂದು 1/4 ಟೀ ಸ್ಪೂನ್ ಅರಿಶಿನ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಚಿಕನ್ ಮಸಾಲ ಹಾಕ್ಬಿಟ್ಟು ಒಂದು ಸಲ ಫ್ರೈ ಮಾಡಿದ್ದೀನಿ. ಇದು ಫ್ರೈ ಮಾಡೋಕ್ಕೆ ಟೈಮೇ ತೊಗೊಳ್ಳಲ್ಲ, ಜಸ್ಟ್ 5 ಮಿನಿಟ್ಸಲ್ಲಿ ಫ್ರೈ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ಸ್ಪೈಸಸ್ ಕೂಡ ಆ್ಯಡ್ ಮಾಡಿಲ್ಲ. ಒಂದು 1/4 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರು, ಆಮೇಲೆ 1/4 ಟೀ ಸ್ಪೂನ್ ಚಿಕನ್ ಮಸಾಲ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ. ನಮ್ಮ ಮಕ್ಕಳು ಹುಳ ಎಲ್ಲ ತಂದಿದ್ದೀರಾ ಮನೆಗೆ ಅಂತ ಹೇಳ್ಬಿಟ್ಟು ತುಂಬ ಹೆದರ್ಕೊಂಡ್ರು. ಇವಾಗ ನೋಡಿಬಿಟ್ಟು ಫ್ರೈ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂತಾ ಇದ್ದಾರೆ. ಇನ್ನು ಮಧ್ಯಾಹ್ನ ಡೆಕತ್ಲಾನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಕ್ಕಳು, ಹಸ್ಬೆಂಡು 4 ಜನ. ಗಮ್ಯಾಗೆ ಸ್ಕೇಟಿಂಗ್ ಕ್ಲಾಸ್ಗೆ ಜಾಯಿನ್ ಮಾಡಿಸಿದ್ದೀವಿ. ಅಂದರೆ ಮಾರ್ಚಿಂದ ಹೋಗಬೇಕು, 1 ಮಂತ್ಗೆ ಜಾಯಿನ್ ಮಾಡಿಸಿದ್ದೀವಿ. ಇನ್ನು ಅವಳಿಗೆ ಸ್ಕೇಟಿಂಗ್ ಕಿಟ್ ಬೇಕು ಅಂತ ಹೇಳಿಬಿಟ್ಟು ಅವರು ಡೆಕತ್ಲಾನಲ್ಲೇ ಚೆನ್ನಾಗಿರುತ್ತೆ, ಅಲ್ಲೇ ತಗೊಳ್ಳಿ ಅಂತ ಹೇಳಿದರು. ಸೊ ಅದರಿಂದ ಇನ್ನು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಇನ್ನು ಇಲ್ಲೇ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನು ಅವರೇ ತರಿಸ್ಕೊಡ್ತೀವಿ ಅಂದರೆ ಇನ್ನು ಅವ್ರು ತರಿಸ್ಕೊಟ್ರೆ ಸ್ವಲ್ಪ ಇನ್ನೂ ಜಾಸ್ತಿ ದುಡ್ಡು ತೊಗೊತಾರೆ ಅಂತ ಹೇಳಿ ನಾವೇ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇನ್ನು ಡೆಕತ್ಲಾನ್ಗೆ ಅಂತೂ ಬಂದ್ವಿ. ನಮ್ಮ ಮನೆಯಿಂದ ಒಂದು 15-20 ಮಿನಿಟ್ಸ್ ಆಯಿತು ಅಷ್ಟೇ ಬೈಕಲ್ಲಿ. ಇನ್ನು ಇಲ್ಲಿ ಗೊತ್ತಲ್ಲ, ಡೆಕತ್ಲಾನ್ ಅಂದರೆ ಕಂಪ್ಲೀಟಾಗಿ ಎಲ್ಲ ಸ್ಪೋರ್ಟ್ಸ್ದೇ ಇರುತ್ತೆ, ಎಲ್ಲ ಶೂಸ್ ಅಂತೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಗಮ್ಯಾಗೆ ಕಾಲ್ದು ಮೆಜರ್ಮೆಂಟ್ ತೊಗೊತಿದ್ದಾರೆ. ಅಂದರೆ ಸ್ಕೇಟಿಂಗ್ ಯಾವ ಸೈಜ್ ಬೇಕು ಅಂತ ಹೇಳಿ ಅವರು ಮೆಜರ್ಮೆಂಟ್ ತೊಗೊಂಡು ಅದ್ರ ಬೇಸ್ ಮೇಲೆ ಅಲ್ಲಿ ಸ್ಕೇಟಿಂಗ್ ಅಂತೂ ಕೊಡ್ತಾರೆ. ಬಟ್ ಸೈಜ್ ಇಲ್ಲ ಇವಳ್ದು ಅಂತ ಹೇಳಿದ್ರು. ಇನ್ನು 2 ಡೇಸಲ್ಲಿ ಬರುತ್ತೆ, ಇನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸರಿ ಬಿಡು ಅಂತ ಹೇಳಿ ಇನ್ನು ಸ್ಕೇಟಿಂಗ್ ಕಿಟ್ ಇತ್ತು, ಅದನ್ನೊಂದು ತೊಗೊಂಡ್ವಿ. ಇನ್ನು ಸ್ಕೇಟಿಂಗ್ ಹೆಲ್ಮೆಟ್ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅದಕ್ಕೆ ಅದನ್ನು ತೊಗೊಳಕ್ಕೆ ಹೋಗಿಲ್ಲ. ಇಲ್ಲಿ ಕಂಪ್ಲೀಟ್ ಸ್ಕೇಟಿಂಗ್ದೆಲ್ಲ ಒಂದು ಸಪ್ರೇಟ್ ಸೆಕ್ಷನ್ ಇದೆ, ಇಲ್ಲಿ ಎಲ್ಲನೂ ಸಿಗುತ್ತೆ ನೋಡಿ. ಶೂ ಇಂದ ಹಿಡಿದು ಎಲ್ಲನೂ ಸಿಗುತ್ತೆ, ಏನು ಬೇಕೋ ಅದು ನಾವು ತೊಗೋಬೋದು. ಇನ್ನು ಬೇರೆ ಬೇರೆ ಎಲ್ಲ ಸೆಕ್ಷನ್ಸ್ದೆಲ್ಲ ಸಪ್ರೇಟ್ ಸಪ್ರೇಟ್ ಇದೆ. ಇನ್ನು ರೈನ್ ಕೋಟು ಆ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇದೆ. ಆಫರ್ಸ್ ಅಂತ ಹಾಕಿದ್ದಾರೆ, ಏನು ಆಫರ್ ಅಂತ ಅನಿಸ್ಲಿಲ್ಲ ನನಗೆ, ಎಲ್ಲ ನೋಡಿದ್ರೂ ಕಾಸ್ಟೇ ಇದೆ. ಇಲ್ಲಿ ನೋಡಿ, ಸೈಕಲ್ ಇರೋ ಸೆಕ್ಷನ್ಗೆ ಬಂದ್ವಿ. ಈ ಸೈಕಲ್ ಅಂತೂ ಯಾವುದು ನೋಡಿದ್ರು 6,000, 7,000, 8, 9 ಈ ಥರ ಇದೆ, ಚಿಕ್ಕ ಚಿಕ್ಕ ಮಕ್ಕಳದು. ಇದೆಲ್ಲ ನಾವು ಹೊರಗಡೆ ಎಲ್ಲ ಕೇಳಿದ್ರೆ 3-4 ಸಾವಿರಕ್ಕೆ ಸಿಗುತ್ತೆ. ಇಲ್ಲಿ ತುಂಬ ಕಾಸ್ಟ್ಲಿ, ಬಟ್ ಕ್ವಾಲಿಟಿ ಅಂತೂ ಎಕ್ಸಲೆಂಟಾಗಿರುತ್ತಲ್ವ. ಬಟ್ ಕ್ವಾಲಿಟಿ ತಕ್ಕಂತೆ ನಮಗೆ ದುಡ್ಡು. ಇನ್ನು ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಇನ್ನೇನು ಸೈಕಲ್ ಕೊಡ್ಸೋದಂತ ಹೇಳಿ ಇನ್ನು ಸೈಕಲ್ ಅಂತೂ ಕೊಡ್ಸೋಕೆ ಹೋಗಿಲ್ಲ ನಾವು. ಸೈಕಲ್ ನೋಡಿ ನಮ್ಮ ಮಕ್ಳಿಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ. ಆ ಖುಷಿಯಲ್ಲೇ ಇಲ್ಲಿ ಫುಲ್ ರೌಂಡ್ಸ್ ಆಗ್ತಿದ್ದಾರೆ. ಇನ್ನು ಸರಿ ಬಿಡು ಅಂತ ಹೇಳಿ ಒಂದು 2-3 ರೌಂಡ್ಸ್ ಹಂಗೆ ಸೈಕಲ್ನ ತುಳಿಸ್ಬಿಟ್ಟು ಇನ್ನು ಒಂದು ರೌಂಡ್ ಹಂಗೆ Decathlon ನೋಡಿಕೊಂಡು ಇನ್ನು ಮನೆಗಂತೂ ರಿಟರ್ನ್ ಆದ್ವಿ. ಇಲ್ಲಿ ನೋಡಿ, ಏನು ನೋಡಿದ್ರು ಕಾಸ್ಟೇ ಇದೆ. ಇದು 599 ಅಂತೆ. ಇದು ಕೋಟು, ಸ್ವೆಟರ್ಸ್ ಅಂತೆ, ರೈನ್ ಕೋಟು, ಶೂ, ಯಾವುದು ಕಮ್ಮಿ ಅಂತೂ ಯಾವ ಪ್ರೈಸು ಇಲ್ಲ, ಎಲ್ಲನೂ ಕಾಸ್ಟ್ಲಿನೇ ಇದೆ. ಆಮೇಲೆ ಇಲ್ಲಿ ಯೋಗ ಮ್ಯಾಟ್ ನೋಡಿದ್ವಿ, ಅದು ಕೂಡ 2000 ರುಪೀಸ್ ಏನೋ ಇದೆ. ಬಟ್ ಏನೋ ಡಿಸ್ಕೌಂಟಲ್ಲಿ ಆಫರಲ್ಲಿ ನಮಗೆ 1000 ರುಪೀಸ್ಗೇನೋ ಸಿಗುತ್ತೆ ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿದ್ರು. ಆಮೇಲೆ ನಮಗಿಲ್ಲಿ ಜಿಮ್ ಎಕ್ವಿಪ್ಮೆಂಟ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ, ಬಟ್ ಎಲ್ಲನೂ ಕಾಸ್ಟ್ಲಿನೇ. Quality is very very excellent. And ಇಷ್ಟೇ ಫ್ರೆಂಡ್ಸ್, ಇನ್ನು ನಾವಿನ್ನೇನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಓನ್ಲಿ ನಾವು ಪರ್ಚೇಸ್ ಮಾಡಿದ್ದೆ ಸ್ಕೇಟಿಂಗ್ ಕಿಟ್ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಇನ್ನು ಕಂಪ್ಲೀಟಾಗಿ ರಿಟರ್ನ್ ಅಂತೂ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟೇ ಇನ್ನು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Please please. Thank you for watching. Bye bye.
Bye bye.